ಪೈಸೆ. ಹದಿನೈದು ರೂಪಾಯಿಗೆ ಒಂದು ಸಾವಿರದ ಐದು ನೂರು ಪೈಸೆ. ಮೂರನೇ ಪ್ರಶ್ನೆ, ಆರು ಪಾಯಿಂಟ್ ಎರಡು ಐದು ಅಂದರೆ ಆರು ರೂಪಾಯಿ ಇಪ್ಪತ್ತೈದು ಪೈಸೆ ಈಕ್ವಲ್ಸ್ ಟು ಆರು ನೂರ ಇಪ್ಪತ್ತೈದು ಪೈಸೆ. ನಾಲ್ಕನೇ ಪ್ರಶ್ನೆ, ಐದು ನೂರು ಪೈಸೆ ಈಕ್ವಲ್ಸ್ ಟು ಡ್ಯಾಶ್ ರೂಪಾಯಿ. ಇಲ್ಲಿ ನಾವು ರೂಪಾಯಿಯನ್ನು ಪೈಸೆಯಲ್ಲಿ ಬರೆದಿದ್ದೇವೆ. ಈಗ ಇಲ್ಲಿ ಪೈಸೆಯನ್ನು ನಾವು ರೂಪಾಯಿಯಲ್ಲಿ ಬರೆಯಬೇಕು. ಐದು ನೂರು ಪೈಸೆ ಎಂದರೆ ಐದು ರೂಪಾಯಿ. ಐದನೇ ಪ್ರಶ್ನೆ, ಆರುನೂರ ಐವತ್ತೇಳು ಪೈಸೆ ಈಕ್ವಲ್ಸ್ ಟು ಡ್ಯಾಶ್ ರೂಪಾಯಿ ಮತ್ತು ಡ್ಯಾಶ್ ಪೈಸೆ ಎಂದು ಕೊಟ್ಟಿದ್ದಾರೆ. ಆರುನೂರ ಐವತ್ತೇಳು ಪೈಸೆ ಎಂದರೆ ಇಲ್ಲಿ ಆರು ನೂರಕ್ಕೆ ಆರು ರೂಪಾಯಿ ಮತ್ತು ಐವತ್ತೇಳು ಪೈಸೆ ಉಳಿಯಿತು. ಅದನ್ನು ನಾವು ಪೈಸೆಯ ರೂಪದಲ್ಲಿಯೇ ಬರೆಯೋಣ. ಆದ್ದರಿಂದ ಆರುನೂರ ಐವತ್ತೇಳು ಪೈಸೆ ಈಕ್ವಲ್ಸ್ ಟು ಆರು ರೂಪಾಯಿ ಮತ್ತು ಐವತ್ತೇಳು ಪೈಸೆ.